ನಮ್ಮ ಬೆಂಗಳೂರು, ಅದರಲ್ಲೂ ಚರ್ಚ್ ಸ್ಟ್ರೀಟ್ ಕ್ರಿಸ್ಮಸ್ ಮತ್ತೆ ನ್ಯೂ ಇಯರ್ ಬಂತಂದ್ರೆ ಅದರ ವೈಬೇ ಬೇರೆ ಆಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ, ಜನಗಳಿಂದ ತುಂಬಿ ಹೋಗಿರುತ್ತೆ ಚರ್ಚ್ ಸ್ಟ್ರೀಟ್. ಇವತ್ತು ಕ್ರಿಸ್ಮಸ್ ಸೆಲೆಬ್ರೇಷನ್ ಇರೋದ್ರಿಂದ ಚರ್ಚ್ ಸ್ಟ್ರೀಟ್ನಲ್ಲಿ ಎಷ್ಟರ ಮಟ್ಟಿಗೆ ಕ್ರೌಡ್ ಇದೆ ಅನ್ನೋದನ್ನ ನಾವೀಗ ನೋಡ್ತಾ ಇದೀವಿ. ಎಲ್ಲಿ ನೋಡಿದ್ರು ಲೈಟ್ಸು, ಎಲ್ಲಿ ನೋಡಿದ್ರು ಜನರು. ಹಾಗಾದ್ರೆ ಈ ಬಾರಿಯ ಕ್ರಿಸ್ಮಸ್ ವೈಬ್ ಹೇಗಿದೆ, ಜನರು ಯಾವ ತರ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಏನಂತಾರೆ ಇದ್ರ ಬಗ್ಗೆ ಬನ್ನಿ ಕೇಳ್ಕೊಂಡ್ ಬರೋಣ. ಹೌದು, ಬೆಂಗಳೂರಿನ ಚರ್ಚ್ ಸ್ಟ್ರೀಟ್ ಇವತ್ತು ಜನಸಂದಣಿಯಿಂದ ತುಂಬಿ ಹೋಗಿತ್ತು. ಬೆಂಗಳೂರು ಅಷ್ಟೇ ಅಲ್ಲ, ಬೇರೆ ಭಾಗಗಳಿಂದಲೂ ಕೂಡ ಜನರು ಬಂದಿದ್ದು ಹಬ್ಬದ ವಾತಾವರಣ ಈ ಚರ್ಚ್ ಸ್ಟ್ರೀಟ್ನಲ್ಲಿ ಮನೆ ಮಾಡಿತ್ತು.
ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಕಮ್ಮಿ ಇದೆ, ಲಾಸ್ಟ್ ಇಯರ್ ಕಂಪೇರ್ ಮಾಡಿದರೆ ಈ ವರ್ಷ ಕ್ರೌಡ್ ಸ್ವಲ್ಪ ಕಮ್ಮಿ ಇದೆ. ಆ್ಯಕ್ಚುಲಿ ಚರ್ಚ್ ಇದೆಯಲ್ಲ ಶಿವಾಜಿನಗರಲ್ಲಿ, ಅಲ್ಲೇ ನೋಡಿಕೊಂಡು ಹಿಂಗೆ ಮಕ್ಕಳೆಲ್ಲ ಬರ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಇಲ್ಲೇ ಬಂದೆ. ಶಾಪಿಂಗ್ ಎಲ್ಲ ಮಾಡ್ತಾಯಿದ್ವಿ, ಸಣ್ಣ ಪುಟ್ಟ ಶಾಪಿಂಗ್ ಮಾಡ್ತಾ ಇದ್ದೀವಿ.
ಕೇವಲ ಬೆಂಗಳೂರಿಗರು ಅಲ್ಲ, ದೇಶದ ವಿವಿಧ ಭಾಗಗಳಿಂದಲೂ ಕೂಡ ಜನರು ಬಂದು ಕ್ರಿಸ್ಮಸ್ ಸಂಭ್ರಮಾಚರಣೆಯಲ್ಲಿ ಭಾಗಿಯಾದರು. ಮೊದಲ ಬಾರಿಗೆ ಚರ್ಚ್ ಸ್ಟ್ರೀಟ್ಗೆ ಬಂದಿದ್ದು ಖುಷಿಯಾಯಿತು ಅಂತ ತಮ್ಮ ಅಭಿಪ್ರಾಯವನ್ನ ಜನರು ವ್ಯಕ್ತಪಡಿಸಿದರು.
Actually, I have came here for the first time, so I don't know much about it, but yeah, it's nice over here. It's a good vibe. I feel very good over here. It's very nice. It's so cool over here. So I'm enjoying the right now. So I am here interested in shopping. So yeah.
तो हमने ये सुना था कि चर्च रोड और ये कमर्शियल स्ट्रीट वगैरह यहाँ पे बहुत फेमस है, इसीलिए यहाँ पर वाइब वगैरह अच्छी आती है, इसीलिए देखने के लिए इनकी लाइट वगैरह बहुत अच्छी है। मतलब हमने बेंगलोर के पूरे एरिया में ऐसे नहीं देखी है। Everything is very nice and funky.
ಇನ್ನು ಚರ್ಚ್ ಸ್ಟ್ರೀಟ್ಗೆ ಬಂದಂತಹ ಜನರಿಗೆ ಶಾಪಿಂಗ್ ಮಾಡೋದಕ್ಕೆ ಅನೇಕ ರೀತಿಯಾದಂತಹ ಮಳಿಗೆಗಳನ್ನ ಕೂಡ ತೆರೆಯಲಾಗಿದೆ. ಬಗೆ ಬಗೆಯ ವಸ್ತುಗಳು, ಬಟ್ಟೆಗಳು ಜನರನ್ನ ಆಕರ್ಷಿಸ್ತಿವೆ. ಟಿಯಾರ, ಕೆಂಪು ಬಣ್ಣದ ಟೋಪಿ, ಹೀಗೆ ಅನೇಕ ವಸ್ತುಗಳು ಜನರನ್ನ ಮನಸೂರೆಗೊಳಿಸಿದ್ವು.
ಫ್ರೂಟ್ ವ್ಯಾಪಾರ ಮಾಡೋದು ಇವಾಗ ಕ್ರಿಸ್ಮಸ್ ಅಂತ ಕ್ಯಾಪ್ ಮಾರ್ತಾ ಇದ್ದೀವಿ. ಸ್ಪೆಷಲ್ ಪಬ್ಲಿಕ್ ತುಂಬ ಚೆನ್ನಾಗಿದೆ, ಒಳ್ಳೆ ವ್ಯಾಪಾರ ಇದೆ.
ವೆರೈಟಿ ವೆರೈಟಿ ಶಾಪ್ಸ್ ಇರುತ್ತೆ. ನಾವು ಒಂದು 7 ಇಯರ್ಸಿಂದ ಇಲ್ಲಿ ಬರ್ತೀವಿ ರೆಗ್ಯುಲರಾಗಿ. ಇದು ಸ್ವಲ್ಪ ಫೇಮಸ್ ಅಲ್ವಾ ಆಗಿಂದ, ಬ್ರಿಗೇಡ್ ರೋಡು, ಚರ್ಚ್ ಸ್ಟ್ರೀಟು ಎಲ್ಲ, ಅದರಿಂದ ಇಲ್ಲಿ ಬರ್ತೀವಿ ನಾವು.
ಇನ್ನು ಕ್ರಿಸ್ಮಸ್ ಹಬ್ಬದ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರಿರೋದ್ರಿಂದ ಸ್ವಲ್ಪ ಪ್ರಮಾಣದ ಟ್ರಾಫಿಕ್ ಸಮಸ್ಯೆಯನ್ನು ಕೂಡ ಜನರು ಎದುರಿಸಿದ್ರು.
ಎಸ್, ಇದು ಕ್ರಿಸ್ಮಸ್ಗೆ ಚರ್ಚ್ ಸ್ಟ್ರೀಟ್ ಅಲ್ಲಿ ಸಿಗ್ತಾ ಇರುವಂತಹ ಒಂದು ವೈಬು. ಎಲ್ಲರೂ ಕೂಡ ಬಂದು ಇಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಶಾಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಹಾಗೆ ತಿಂಡಿ ತಿನಿಸುಗಳನ್ನು ಕೂಡ ತಿಂತಾ ಇದ್ದಾರೆ. ಕ್ರಿಸ್ಮಸ್ಗೆನೆ ಈ ರೀತಿಯಾದಂತಹ ಕ್ರೌಡ್ ಅನ್ನ ನಾವು ಚರ್ಚ್ ಸ್ಟ್ರೀಟ್ ಅಲ್ಲಿ ನೋಡ್ತಾ ಇದ್ರೆ, ಇನ್ನ ನ್ಯೂ ಇಯರ್ಗೆ ಯಾವ ತರ ಇರ್ಬೋದು ಅನ್ನೋದನ್ನ ನೀವು ಕೂಡ ಇಮ್ಯಾಜಿನ್ ಮಾಡ್ಕೊಳ್ಳಿ. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ವೈದೇಹಿ, ಬೆಂಗಳೂರು.